ಅದ್ದೂರಿಯಾಗಿ ನಡೆದ ವಡ್ಡಗೆರೆ ವೀರನಾಗಮ್ಮ ದೇವಿಯ ಲಕ್ಷದೀಪೋತ್ಸವ. ಸಾವಿರಾರು ಭಕ್ತರು ಆಗಮಿಸಿ ತಾಯಿಯ ಅಲಂಕಾರ ಕಣ್ಣು ತುಂಬಿಕೊಂಡರು. ಕೊರಟಗೆರೆ ತಾಲೂಕಿನ ಕಸಬಾ ಹೋಬಳಿಯ ವಡ್ಡಗೆರೆ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಮ್ಮಾಜಿ ಎಂದೇ ಪ್ರಖ್ಯಾತವಾಗಿರುವ ವೀರನಾಗಮ್ಮ ದೇವಾಲಯದಲ್ಲಿ ಇಂದು ಅದ್ದೂರಿಯಾಗಿ ದೀಪ ಅಲಂಕಾರಗಳಿಂದ ಕಂಗೊಳಿಸುತ್ತಿದ್ದವು. ಈ ದೇವಾಲಯವು ಸುಮಾರು 850 ವರ್ಷಗಳ ಇತಿಹಾಸವುಳ್ಳ ಪುರಾತನ ದೇವಾಲಯವಾಗಿದೆ. ಇನ್ನು ದೀಪೋತ್ಸವಕ್ಕೆ ಚಾಲನೆ ನೀಡಿದ ಕುಂಚಿಟಿಗ ಮಹಾಸಂಸ್ಥಾನ ಮಠದ ಪೀಠಾಧಿಪತಿ ಹನುಮಂತನಾಥ ಸ್ವಾಮೀಜಿ ಮತ್ತು ಮುರಳೀಧರ ಹಾಲಪ್ಪ ಹಾಗೂ ಕ್ಷೇತ್ರದ ಶಾಸಕರು, ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಆಪ್ತ ಸಹಾಯಕ ನಾಗಣ್ಣನವರು ದೀಪ ಹಚ್ಚುವುದರ ಮೂಲಕ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಮೆರುಗನ್ನ ನೀಡಿದರು. ವಡ್ಡಗೆರೆ ವೀರನಾಗಮ್ಮ ದೇವಸ್ಥಾನ ಪುರಾತನ ದೇವಾಲಯವಾಗಿದ್ದು, ನಮ್ಮ ರಾಜ್ಯ ಹೊರತುಪಡಿಸಿ ಆಂಧ್ರ, ಕೇರಳ, ಮಹಾರಾಷ್ಟ್ರ, ತೆಲಂಗಾಣ ಸೇರಿದಂತೆ ಇನ್ನಿತರ ರಾಜ್ಯಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಇದ್ದಾರೆ. ಕಡೆ ಕಾರ್ತಿಕ ಮಾಸ ಸೋಮವಾರದ ಪ್ರಯುಕ್ತ ಲಕ್ಷ ದೀಪೋತ್ಸವವನ್ನು ದೇವಾಲಯದ ಕಾರ್ಯಕಾರಿ ಮಂಡಳಿಯವರು ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಿದ್ದರು. ವರದಿ ದೇವರಾಜ್ ಕೆಎನ್, NKS TV, ಕೊರಟಗೆರೆ.
ಎಲ್ರಿಗೂ ನಮಸ್ಕಾರ. ಕೊರಟಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ವಡ್ಡಗೆರೆ ಗ್ರಾಮದಲ್ಲಿ ಅಮ್ಮಾಜಿ ವೀರನಾಗಮ್ಮ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಕಾರ್ತಿಕ ಮಾಸದ ಪ್ರಯುಕ್ತ ಕಡೆ ಕಾರ್ತಿಕದಂದು ದೀಪೋತ್ಸವ ಕಾರ್ಯಕ್ರಮವನ್ನು ತಾಲೂಕು ಆಡಳಿತ ಹಾಗೂ ಭಕ್ತಾದಿಗಳು ಹಾಗೂ ಎಲ್ಲ ತಾಲೂಕು ಗ್ರಾಮ ಪಂಚಾಯತಿ ವತಿಯಿಂದ ಹಮ್ಮಿಕೊಂಡಿದ್ದು, ಇವತ್ತು ಭಾಳ ವಿಶೇಷವಾಗಿ ಇವತ್ತು ಅದ್ದೂರಿಯಿಂದ ನಡೆಯಿತು. ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಹಾಗೂ ಸಂಜೆ 6 ಗಂಟೆಯಿಂದ 8 ಗಂಟೆವರೆಗೂ ದೀಪೋತ್ಸವ ಕಾರ್ಯಕ್ರಮವನ್ನು ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಸುಮಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಇದೇ ರೀತಿ ಈ ರೀತಿ ತಹಸೀಲ್ದಾರ್ ಅವರ ಸಹಕಾರದಿಂದ ಹಾಗೂ ಭಕ್ತಾದಿಗಳು, ಭಟ್ರ ಪೂಜಾರರು, ಎಲ್ಲ ಕೊರಟಗೆರೆ ಗ್ರಾಮ ಪಂಚಾಯತಿ ಇರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಂದಲೂ ಈ ಸಹಕಾರದಿಂದ ಭಾಳ ಅದ್ದೂರಿಯಾಗಿ ನಡೀತಾ ಇದೆ. ಪ್ರತಿ ವರ್ಷ ಇದೇ ರೀತಿ ನಡೀಲಿ ಅಂತೇಳಿ ಅಮ್ಮಾಜಿನ ಪ್ರಾರ್ಥಿಸ್ಕೊಂತ, ಅಮ್ಮಾಜಿ ವೀರನಾಗಮ್ಮ ತಾಯಿ ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದಾಗಿ ಮಾಡಿ, ರೈತರುಗಳಿಗೆ ಒಳ್ಳೆ ಬೆಳೆ ಕೊಟ್ಟು ಇದು ಮಾಡಿ ಆಶೀರ್ವಾದ ಮಾಡಿ ಅಂತ ನಾನು.
ವಡ್ಡಗೆರೆ ನಾಗಮ್ಮತಾಯಿಯ ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರದಲ್ಲಿ ಇವತ್ತು ಕಾರ್ತೀಕ ಸೋಮವಾರ ವಿಜೃಂಭಣೆಯಿಂದ ಸಹಸ್ರಾರು ಜನಗಳ ಉಪಸ್ಥಿತಿಯಲ್ಲಿ ನಡೆಯುವಂಥ ಕಾರ್ಯಕ್ರಮ ಇನ್ನು ಶಿಸ್ತುಬದ್ಧವಾಗಿ ಇಷ್ಟು ವ್ಯವಸ್ಥಿತವಾಗಿ ನಡೀತಾ ಇದೆ. ಸಂಪೂರ್ಣ ಆಡಳಿತ ಸಾಮಾನ್ಯ ಜನಗಳ ಜೊತೆ, ಭಕ್ತಾದಿಗಳ ಜೊತೆ ಇರಬೇಕು ಅಂತೇಳಿ ಎಲ್ಲರ ಒತ್ತಾಸೆ. ಸರ್ಕಾರನೂ ಅದಕ್ಕೆ ಸ್ಪಂದಿಸುತ್ತೆ ಅಂತೇಳಿ ನಮ್ಮ ಆಶಾಭಾವನೆಯಿಂದ ಪ್ರತಿಯೊಬ್ಬರಿಗೂ ಶುಭಕಾಮನೆಗಳನ್ನ ಅರ್ಪಿಸ್ಲಿಕ್ಕೆ ಬಯಸ್ತೀವಿ. ಮುರಳೀಧರ ಹಾಲಪ್ಪ.
ಪ್ರಸಿದ್ಧವಾದಂಥ ಪುಣ್ಯಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ತೀಕ ಮಾಸದ ಕೊನೆಯ ಸೋಮವಾರ ಸಂಜೆಯ ಕಾರ್ತೀಕ ದೀಪೋತ್ಸವ ಈ ಪವಿತ್ರ ಕಾರ್ಯಕ್ರಮದಲ್ಲಿ ತಾಲೂಕಿನ ದಂಡಾಧಿಕಾರಿ ಅಂತ ತಹಶೀಲ್ದಾರ್ ಮಂಜುನಾಥ್ರವರು, ನಮ್ಮ ಗೃಹ ಸಚಿವರ ವಿಶೇಷ ಕರ್ತವ್ಯ ಡಾಕ್ಟರ್ ನಾಗಣ್ಣವರು, ಮುರಳೀಧರ ಹಾಲಪ್ಪನವರು, ಗ್ರಾಮ ಪಂಚಾಯಿತಿ ಭಾಗದ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಪಟ್ಟದ ಪೂಜಾರು ಮತ್ತು ಆಸ್ತಿಕ ಸದ್ಭಕ್ತರು ಮತ್ತೆಲ್ಲ ಸಹಕಾರದಿಂದ ಇವತ್ತು ದೀಪೋತ್ಸವ ಅರ್ಥಪೂರ್ಣವಾಗಿ ಜರುಗಿದೆ. ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ತಾಯಿ ವೀರನಾಗಮ್ಮನ ಇತಿಹಾಸ ಸುಮಾರು 850 ವರ್ಷಕ್ಕಿಂತ ಅಧಿಕ ಇತಿಹಾಸ ಬಂತ ಈ ಪುಣ್ಯಕ್ಷೇತ್ರ ತಮಿಳುನಾಡು, ಆಂಧ್ರ, ಕೇರಳ, ಮಹಾರಾಷ್ಟ್ರ, ಕರ್ನಾಟಕ ಸುಮಾರು 5 ಸ್ಟೇಟಿಂದನೂ ಕೂಡ ಭಕ್ತಾದಿಗಳು ಇದಕ್ಕೆ ನಡ್ಕೊಳ್ತಾ ಇದ್ದಾರೆ. ವರ್ಷ ವರ್ಷವೂ ಕೂಡ ವಿಭಿನ್ನ ರೀತಿಯಲ್ಲಿ ಇವತ್ತು ಕಾರ್ಯಕ್ಷೇತ್ರಗಳು ಅಭಿವೃದ್ಧಿಯನ್ನು ಕಾಣ್ತಾ ಇದ್ದಾವೆ. ಆಸ್ತಿಕ ಸದ್ಭಕ್ತರು ಈ ಭಾಗದಲ್ಲಿ ಕ್ಷೇತ್ರ ಇನ್ನೂ ಸರ್ವಾಂಗೀಣ ಅಭಿವೃದ್ಧಿಗೆ ತಮ್ಮೆಲ್ಲರ ತನುಮನಧನ ಸಹಾಯವನ್ನು ಸಹಕಾರ ನೀಡಿ ಪುಣ್ಯಕ್ಷೇತ್ರದ ಎಲ್ಲ ವರ್ಗದವರು ಕೂಡ ತಾಯಿ ಆಶೀರ್ವಾದ ಸಿಗಲಿ ಅಂತ ಹೇಳಿ ತುಂಬ ಹೃದಯದಿಂದ ಹಾರೈಸ್ತೇನೆ.